समग्रजीवनयात्रायां कथं संस्कृतपोषिणी शास्त्रे काव्ये निरन्तरं तपः कुर्वती आस्ते भविष्यति। तया प्रेरितोऽहम् अत्र अहं साभिमानः समायातः। यथार्थतया रसास्वादः करणीयः इति। भाग्यवशात् एतादृशचित्रस्य विषये यत्र मम ज्ञानम् अत्यन्तं प्राथमिकं, तथापि लोकार्पणार्थं मह्यम् एतादृशसन्दर्भः प्राप्तः इति अहं धन्यं मन्ये। तावदेव जानामि अहं पद्मस्य विषये। हेमारविन्दपरिमलन्यायः इति शास्त्रे प्रसिद्धिरस्ति। स्वयं कमलं मनोहरम्। उपनिषत्सु वेदे हृदयकमलस्य विषये चित्रणमस्ति। हृदयकमलमध्ये इत्यादिरूपेण काव्येषु चित्रणमस्ति। अर्थात् भगवतः आवासस्थानं हृदयं। हृदयतः निस्सरन्ति शतञ्च एका च हृदयस्य नाड्यः तासां मूर्धानम् अभिनिःसृतैका तया ऊर्ध्वमायन् अमृतत्वमेति विश्वङ्गन्या उत्क्रमणे।
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಇಲ್ಲಿ ಬಂದು ಕೂತಿರೋದು ನಮ್ಮ ಚಿತ್ರತಂಡಕ್ಕೆ, ಇಡೀ ಚಿತ್ರತಂಡಕ್ಕೆ ಈ ಸಂದರ್ಭಕ್ಕೆ ಅತ್ಯಂತ ಸಂತೋಷಾವಹವಾದಂತಹ ಪ್ರಸಂಗ ಇದು. ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತ. ಈಗಾಗಲೇ ಸಾಕಷ್ಟು ತಿಳಿದಿದೆ ನಿಮಗೆಲ್ಲರಿಗೂ ಕೂಡ ಪದ್ಮಗಂಧಿ ಚಿತ್ರದ ಬಗ್ಗೆ. ಒಂದು ಎರಡೇ ಎರಡು ಮಾತು ಹೇಳ್ತೀನಿ. ಈ ಪದ್ಮಗಂಧಿ ಅನ್ನೋದು ಪ್ರಾಯಶಃ ಒಂದು ಹೂವಿನ ಸುತ್ತ ಹೆಣೆದಿರುವಂತಹ ಒಂದು ಫೀಚರ್ ಫಿಲಮ್ ಇದೇ ಮೊದಲು ಅಂತ ಅಂದ್ಕೊಳ್ತೀನಿ. ಈ ನನ್ನ ಶೋಧ ಕಾರ್ಯವನ್ನು, ನನ್ನ ಪರಿಕಲ್ಪನೆಯನ್ನು ಮತ್ತು ನನ್ನ ಪ್ರಯತ್ನವನ್ನು ಸಾಕಾರಗೊಳಿಸಿ ಇವತ್ತು ನಿಮಗೆ ತೋರಿಸ್ತಾ ಇರೋರು ಸುಚೇಂದ್ರ ಪ್ರಸಾದ್. ಅದರಿಂದ ಮೊದಲನೇದಾಗಿ ನಮ್ಮ ನಿರ್ದೇಶಕರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ. ಯಾಕೆಂದರೆ ಒಂದು ಪರಿಕಲ್ಪನೆ ಮಾಡ್ಕೊಳ್ಳೋದು ಕಷ್ಟನೇ ಇರಬಹುದು, ಆದರೆ ಮಾಡ್ಕೋಬಹುದು. ಆದರೆ ಅದನ್ನು ಆಕರ್ಷಕವಾಗಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಅದಕ್ಕೆ ಕಥೆಯನ್ನು ಹೊಂದಿಸ್ಕೊಂಡು ಒಂದು ಚಿತ್ರವನ್ನಾಗಿ ಜನರ ಮುಂದೆ ಇಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಚಿತ್ರ ನಿರ್ಮಾಣ ಆಗೋವಾಗಲೇ ನಾನು ಅದನ್ನು ನೋಡ್ತಾ ಇದ್ದೆ. ಹೀಗಾಗಬೇಕು, ಒಂದು ಗುರುಕುಲದ ಹಿನ್ನೆಲೆಯಲ್ಲೇ ಇರಬೇಕು ಅನ್ನೋದೆಲ್ಲ ಇತ್ತು. ಆದರೆ ಅದನ್ನು ಇಷ್ಟು ಸುಲಕ್ಷಣವಾಗಿ ಸೌಲಭ್ಯದಿಂದ ಸೊಗಸಾಗಿ ಮಾಡಿರುವಂಥವ್ರವರು. ಅದರಿಂದ ನಿರ್ಮಾಪಕರಾಗಿ ನಾನು ನಮ್ಮ ನಿರ್ದೇಶಕರಿಗೆ ಮನಃಪೂರ್ವಕವಾದಂಥ ವಂದನೆಗಳನ್ನು ಮೊದಲು ಸಲ್ಲಿಸ್ತಾ ಇದ್ದೇನೆ.
ಇನ್ನು ಈ ಚಿತ್ರದ ಬಗ್ಗೆ ಎರಡೇ ಎರಡು ಮಾತು ಹೇಳ್ಬೋದು. ಏನಿದು ಕಮಲದ ಸುತ್ತ ಯಾತಕ್ಕೆ ಚಿತ್ರ ಮಾಡಿದ್ವಿ ಅಂತ ನೀವು ನೋಡಿ, ನಮ್ಮ ಸೃಷ್ಟಿಯನ್ನು ತಗೊಂಡ್ರೆ ಆರಂಭದಿಂದ ಬ್ರಹ್ಮ, ಚತುರ್ಮುಖ ಬ್ರಹ್ಮ ನಮ್ಮಲ್ಲಿ ಸೃಷ್ಟಿಕರ್ತ. ತ್ರಿಮೂರ್ತಿಗಳು ಎಲ್ಲರಿಗೂ ಗೊತ್ತಿದೆ, ಬ್ರಹ್ಮ, ವಿಷ್ಣು, ಮಹೇಶ್ವರರು. ಈ ಬ್ರಹ್ಮ ಎಲ್ಲಿ ಹುಟ್ಟೋದು? ಕಮಲದಲ್ಲಿ. ಕಮಲಾಸನ ಅಂತಾನೆ ಅವನ ಹೆಸರು. ಆ ಕಮಲ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಅದು ಮಹಾವಿಷ್ಣುವಿನ ನಾಭಿಕಮಲ ಅಂತ. ಇದು ನಮಗೆ ಕಾಣಿಸುವಂಥದ್ದು ಮೇಲೆ, ಆದರೆ ಇದರ ಅಂತರಾರ್ಥಗಳು, ತಾತ್ವಿಕ ಅರ್ಥಗಳು, ಟೆಕ್ನಿಕಲ್ ಮೀನಿಂಗ್ಗಳು ಕೂಡ ತುಂಬ ವಿಶೇಷವಾಗಿದೆ. ಅದೆಲ್ಲ ನೀವು ಬೇಕಾದಷ್ಟು ಸಂದರ್ಭಗಳಲ್ಲಿ ಗಮನಿಸಿರಬಹುದು. ಅಂದರೆ ಸೃಷ್ಟಿಯಿಂದ ಆರಂಭವಾಗಿ ಇವತ್ತಿನವರೆಗೂ, ಇವತ್ತು ಅಂತ ಹೇಳಿದ್ರೆ ಈ ಚಿತ್ರದವರೆಗೂ, ಇವತ್ತು ನೋಡಿ ನಮಗೆಲ್ಲ ಚಿತ್ರಗಳಿಗೆ ಉತ್ತಮವಾದಂಥ, ಅಂದರೆ ಕಮಲಾಸನನಾದಂತಹ ಚತುರ್ಮುಖ ಬ್ರಹ್ಮ ಸೃಷ್ಟಿಕರ್ತನಿಂದ ಹಿಡಿದು ಇವತ್ತಿನ ಚಿತ್ರ ಜಗತ್ತಿನವರೆಗೆ ಅತ್ಯಂತ ಇದು ನನಗೆ ಬಹಳ ಕುತೂಹಲ ಅಂತ ಅನ್ನಿಸ್ತು, ತುಂಬ ಸಂತೋಷ ಆಯಿತು. ನಮ್ಮ ದೇಶದಲ್ಲಿ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಪುಷ್ಪ ಮಾಡ್ಕೊಂಡಿದ್ದಾರೆ ಅನ್ನೋದು ಇನ್ನೊಂದು. ಅದರ ಜೊತೆಗೆ ಯಾವುದೇ ಕಾಲದಲ್ಲಿ ತಗೊಳ್ಳಿ, ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ, ಗೀತ, ನಾಟ್ಯ, ನೃತ್ಯ, ಸಂಗೀತ, ಸಾಹಿತ್ಯ, ಮಂತ್ರ, ತಂತ್ರ, ನಿಮಗೆ ಏನು ಬೇಕು, ರಣಾಂಗಣ, ಕ್ರೀಡಾಂಗಣ ಎಲ್ಲದರಲ್ಲೂ ಕೂಡ ನಿಮಗೆ ಕಮಲ ಪುಷ್ಪದ ಆವಿರ್ಭಾವ ಇದೆ. ಕಮಲ ಪುಷ್ಪವನ್ನು ಪರಿಗಣಿಸಿದ್ದಾರೆ. ಇಷ್ಟೊಂದು ಪ್ರಾಮುಖ್ಯ, ಇಷ್ಟೊಂದು ಸಿಗ್ನಿಫಿಕೆನ್ಸ್, ಇಷ್ಟೊಂದು ಅದಕ್ಕೆ ಅರ್ಥ ಸ್ವಾರಸ್ಯವನ್ನು ಹೇಗೆ ನಮ್ಮವರು ಕಂಡುಹಿಡ್ಕೊಂಡ್ರು? ಅದು ಸುಮ್ಮನೆ ಖಂಡಿತ ಅಲ್ಲ. ಇದರ ಹಿನ್ನೆಲೆಯಲ್ಲಿ ತುಂಬ ದೊಡ್ಡ ವಿಜ್ಞಾನವಿದೆ. ನಮ್ಮ ದೇಶದಲ್ಲಿ see, we are a civilizational country. ಅಂದರೆ ಸಹಸ್ರ ಸಹಸ್ರ ವರ್ಷಗಳಿಂದ ನಡೆದು ಬಂದಿರುವಂಥ ಒಂದು ನಾಗರಿಕತೆ ಇದು, ಸಭ್ಯತೆ, ಸಂಸ್ಕೃತಿ. ಇದರ ಪ್ರತಿಯೊಂದು ಹಂತದಲ್ಲೂ ಕೂಡ ಕಮಲ ಪುಷ್ಪದ ಆ ಸೊಗಸನ್ನ ಅಷ್ಟೇ ಅಲ್ಲ, ಸೊಗಸು ಎಲ್ಲರಿಗೂ ಗೊತ್ತು, ಆದರೆ ಆ ಸ್ವಾರಸ್ಯವನ್ನ, ಅದರ ತಾತ್ವಿಕ ಅರ್ಥಗಳನ್ನ ಗ್ರಹಿಸಿರೋದು ತುಂಬ ಆಶ್ಚರ್ಯಕರವಾಗಿ ಕಾಣಿಸ್ತು ನನಗೆ. ಆದ್ದರಿಂದ ಇದನ್ನು ಒಟ್ಟಾಗಿ ಹೇಳಿದ್ರೆ ಜನರಿಗೆ ಸಂತೋಷ ಆಗ್ಬೋದು, ಚೆನ್ನಾಗಿರ್ಬಹುದು ಅನ್ನೋ ರೀತಿಯಲ್ಲಿ ಅದನ್ನೆಲ್ಲ ಕಲೆ ಹಾಕಿ ಒಂದು ಚಿತ್ರವನ್ನಾಗಿ ಮಾಡಿದ್ವಿ. ನಿಮಗೆ ಇನ್ನು ಒಂದೇ ಒಂದು ಮಾತನ್ನು ನಾನು ಹೇಳಿ ನಿಲ್ಲಿಸ್ತೀನಿ. ನಾನು ಸಾವಿರಾರು ವರ್ಷಗಳು ಅಂತ ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಸಭ್ಯತೆಯ ಬಗ್ಗೆ, ಭಾರತ ದೇಶದ ಇತಿಹಾಸದ ಬಗ್ಗೆ ಹೇಳ್ಕೊತೀವಿ. ಇದಕ್ಕೆ ಪ್ರೂಫ್ ಇವತ್ತು ಸಿಕ್ಕಿದೆ ನೋಡಿ. ಮಹಾಭಾರತದಲ್ಲಿ ಪದ್ಮವ್ಯೂಹ ಇದೆ. ಆ ಪದ್ಮವ್ಯೂಹನೇ ಚಕ್ರವ್ಯೂಹ.
ದ್ರೋಣ ಪರ್ವದಲ್ಲಿ ಪದ್ಮವ್ಯೂಹದ ಪ್ರಸ್ತಾಪ ಬರುತ್ತೆ. ಅದನ್ನೇ ಪದ್ಮವ್ಯೂಹೋ ಮಹಾರಾಜ ಆಚಾರ್ಯೇಣ ಅಭಿಕಲ್ಪಿತ ಅಂತ ಹೇಳ್ತಾನೆ. ಅದರಲ್ಲಿ ತತ್ರ ಪದ್ಮೋಪಮಾ ರಾಜಾನಃ ತತ್ರ ತತ್ರ ನಿವೇಶಿತ ಸರ್ವೇ ಅಂತ ಹೇಳ್ತಾರೆ. ಅಂದರೆ ಪದ್ಮವ್ಯೂಹ ಅಂತ ಮಾಡಿ ಚಕ್ರವ್ಯೂಹ, ಅದರಲ್ಲಿ ಪದ್ಮದ ಆಕಾರದಲ್ಲಿ ಅಲ್ಲಲ್ಲಲ್ಲಿ ರಾಜರನ್ನೆಲ್ಲ ನಿಲ್ಲಿಸಿದ್ರು, ಅಂದರೆ ವಾರಿಯರ್ಸ್. ಅಂಥದ್ರಲ್ಲಿ ಸಿಕ್ಕಾಕೊಂಡು ಹೊರಗೆ ಬರೋಕ್ಕಾಗದೇ ಇರೋ ಹಾಗೆ ಅಭಿಮನ್ಯು ವಧೆ ಆಗ್ತಾನೆ. ಅದೆಲ್ಲ ನಮ್ಗೆ ಗೊತ್ತೇ ಇದೆ. ಈಗ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಮಹಾಭಾರತದ ಕಾಲ ಯಾವುದು? ಇತ್ತೀಚೆಗೆ ನೀಲೇಶ್, ಇತ್ತೀಚೆಗೆ ಏನೆಲ್ಲ 10-15 ವರ್ಷ ಆಯಿತು. ಈ ಮಹಾಭಾರತ ಮತ್ತು ರಾಮಾಯಣನ ಪ್ಲೀಸ್ ಬೇರ್ ವಿತ್ ಮೀ, ಯಾಕಂದರೆ ಇದು ಬಹಳ ಮುಖ್ಯವಾಗಿರುವಂಥ ವಿಚಾರ ಅಂತ ಹೇಳ್ತಾ ಇದ್ದೀನಿ. ನಾವು ಪುರಾಣ ಅಂತ ಹೇಳೋದಿಲ್ಲ. ನೋಡಿ, ಪಾಶ್ಚಾತ್ಯರು ನಮ್ಮನ್ನು ಅಧ್ಯಯನ ಮಾಡಿದಂಥವರು. ನಾವು ಅದೃಷ್ಟವೋ ಏನೋ ಒಟ್ಟಿನಲ್ಲಿ ಸಾವಿರಾರು ವರ್ಷಗಳ ಕಾಲ ಗುಲಾಮರಾಗಿದ್ವಿ. ಅದರಿಂದ ನಮ್ಮ ಕಥೆಯನ್ನು ಅವರು ಹೇಳಿದ್ದಾರೆ. ಆ ಕಥೆಯನ್ನೇ ನಾವು ಇದುವರೆಗೂ ನಂಬ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತಿನ ದಿವಸ ನಮ್ಮವರು ನಮ್ಮ ಕಥೆಯನ್ನು ಹೇಳೋದಕ್ಕೆ ಆರಂಭ ಮಾಡಿದ್ದಾರೆ, ಮತ್ತು ಅದರ ಬಗ್ಗೆ ಸಾಕಷ್ಟು ಸಂಶೋಧನೆಯನ್ನು ಮಾಡಿದ್ದಾರೆ. ನೀಲೇಶ್ ಓಕ್ ಅನ್ನೋರು ಮಹಾಭಾರತದ ಕಾಲವನ್ನು ಸುಸ್ಪಷ್ಟವಾಗಿ ಸಕಲ ಆಧಾರಗಳನ್ನು ಒದಗಿಸಿ ನಿರ್ಣಯ ಮಾಡಿದ್ದಾರೆ. ಅದು ಯಾವುದು ಅಂತ ಹೇಳಿದ್ರೆ, ಕುರುಕ್ಷೇತ್ರ ಯುದ್ಧ ನಡೆದಿದ್ದು 5561ನೇ BCನಲ್ಲಿ. ಇವತ್ತಿಗೆ ಎಷ್ಟಾಯಿತು? 7586 ವರ್ಷ ಆಗುತ್ತೆ. ಅರ್ಥ ಆಯ್ತಾ? ಇದರಲ್ಲಿ ಪದ್ಮವ್ಯೂಹ ಬಂದಿದೆ ಅಂತ ಹೇಳಿದ್ರೆ 7000 ಹಿಂದಿನ ವರ್ಷದ. ಇದಕ್ಕೆ ನೀವು ಆಹಾರ ಇದೆಲ್ಲ ನೋಡ್ಬೋದು, ಪ್ರಾಚ್ಯಂ ಅನ್ನೋದ್ರಲ್ಲಿ ಅದರ ಸಿನಿಮಾ ಇದೆ, ಅದನ್ನು ನೋಡ್ಬೋದು. ಏನೇನು ಆಧಾರಗಳನ್ನು ಒದಗಿಸ್ಕೊಂಡಿದ್ದಾರೆ ಅವರು ಅಂತ ಹೇಳಿದ್ರೆ, ಈ ವೆದರ್ ಈಗ ನೋಡಿ, ಮಹಾಭಾರತದಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ, ಕೃಷ್ಣ ನಿರ್ಯಾಣ ಆಗುತ್ತೆ, ಕೃಷ್ಣ ದ್ವಾರಕೆ ಸಮುದ್ರದಲ್ಲಿ ಮುಳುಗೋಗುತ್ತೆ ಅಲ್ವಾ? ಅದನ್ನ ನೋಡಿ, ನಾವು ಕರ್ನಾಟಕದವರು ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕು. ಡಾಕ್ಟರ್ SR Rao ಅವರು ಮರೀನ್ ಆರ್ಕಿಯಾಲಜಿ, ಸಾಮುದ್ರಿಕ ಉತ್ಖನನ ಶಾಸ್ತ್ರದ ಒಂದು ಮೇರು ಆಗಿದ್ದಂಥವರು. ಇಲ್ಲೇ JP ನಗರದಲ್ಲಿ ಮನೆ ಅವರದ್ದು. ನಮ್ಮ ಡಾಕ್ಟರ್ SR Rao ಅವರು ಆರಂಭಿಸಿದ್ರು 80ರ ದಶಕದಲ್ಲಿ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ.
ಕಾವ್ಯಾನಿ ರಸಂಜಾನಾತಿ ಪಂಡಿತಃ ತರುಹು ಸೃಜತಿ ಪುಷ್ಪಾಣಿ ಮರುದ್ವಹತಿ ಸೌರಭಂ. ಈ ಥರ ಪತ್ರಕರ್ತ ಮಿತ್ರರು ಇವತ್ತು ಮರುತ್ತಾಗಿ, ಅಂದರೆ ಒಬ್ಬ ಕವಿ ಸೃಷ್ಟಿ ಮಾಡಬಲ್ಲ, ಸೃಜಿಸಬಲ್ಲ, ಆದರೆ ಅದರ ರಸವನ್ನು ಪಂಡಿತರು ಮಾತ್ರವೇ ಗ್ರಹಿಸಬಲ್ಲರು ಅಂತಿದೆ ಸುಭಾಷಿತ. ಹಾಗೆ ಮರಗಳು ಪುಷ್ಪವನ್ನೇನೋ ಸೃಜಿಸ್ಬಿಡುತ್ತೆ, ಆದರೆ ಅದರ ನಿಜ ಸೌರಭವನ್ನು ಮರುತ್, ಅಂದರೆ ಗಾಳಿ, ಆ ಥರದಲ್ಲಿ ಗಾಳಿ ಅರ್ಥ ಬೇರೇನೂ ಅಲ್ಲ, ಮರುತ್ ಆ ಥರದಲ್ಲಿ ಈ ಪದ್ಮಗಂಧಿಯ ಸುಗಂಧ ಇದೆಯಲ್ಲ, ಇದರ ಪದ್ಮ ಸಂಬಂಧಿ ಅಂತ ಈ ಅಡಕ ಇದೆಯಲ್ಲ, ಇದನ್ನ ತಾವೆಲ್ಲರೂ ಶ್ರೀಸಾಮಾನ್ಯನಿಗೆ, ಜನಸಾಮಾನ್ಯರಿಗೆ ತಲುಪಿಸುವಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ತೀರಿ, ಮಾಡಲಿ ಅಂತ. ಮಿಕ್ಕಿದ ಹಾಗೆ ಇಂಥದೊಂದು ಭವ್ಯವಾದ ದಿವ್ಯವಾದ ಕಲ್ಪನೆಯನ್ನು ಇಂಥದ್ದು ಆಗಬೇಕು, ನಮ್ಮ ನೆಲದ್ದು, ನಮ್ಮ ನೆಲದ ಅಸ್ಮಿತೆಯನ್ನು ಯೋಚನೆ ಮಾಡಿದಂಥ ನಮ್ಮ ವಿದುಷಿ ಪ್ರೊಫೆಸರ್ SR Leela ಅವರಿಗೆ ಪ್ರಥಮ ಮತ್ತೆ ಮತ್ತೊಮ್ಮೆ ನಾನು ಬಾಗಿದ ಶಿರ ಮತ್ತು ಮುಗಿದ ಕರದ ನಮನವನ್ನು ಅರ್ಪಿಸ್ತೇನೆ. ಇದು ಸಾಧ್ಯವಾದದ್ದು ಅವರ ಆ ಧೀಶಕ್ತಿಯಿಂದಲೇ ಮಾಡಬೇಕು ಅಂತ ಹೇಳಿ ಸಾಮಾನ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಚಿತ್ರ ಅಷ್ಟು ಸುಲಭವಾಗಿ ಆಗುವಂಥದ್ದಲ್ಲ. ಹಾಗೆ ಆಗಬೇಕು ಅಂತಂದಾಗ ಇದರ ಹಿಂದಿರ ಇರುವ ಅಷ್ಟು ಶ್ರಮವನ್ನು ಅವರು ಹೆಗಲ ಮೇಲೆ ಹೊತ್ಕೊಂಡು ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸಿದ್ರು. ಹಾಗಾಗಿ ವಿಶೇಷವಾದ ಆಭಾರವನ್ನು ನಾನು ಮೊಟ್ಟ ಮೊದಲಿಗೆ ನಾನು ಅವರಿಗೆ ಅರ್ಪಿಸಿಬಿಡ್ತೇನೆ. ಈ ಚಿತ್ರದ ನಾನು ಈ ತಂಡವನ್ನಷ್ಟೇ ಪರಿಚಯಿಸುವ ಕೆಲಸ ಮಾಡ್ತೇನೆ, ಮಿಕ್ಕೆಲ್ಲವೂ ತಾವೆಲ್ಲರಿಗೂ ನೋಡಿ ಇದ್ದೀರಿ. ನನ್ನ ಬಹುಕಾಲದ ಒಡನಾಡಿ ಮತ್ತು ಛಾಯಾಗ್ರಾಹಕರಾದಂಥ ಮನು ಯಾಪ್ಲ ಅವರು, YBR Manu ಅಂತ, ಅನುಗಾಲದ ಒಡನಾಡಿ ನಾಗೇಶ್ ಇದನ್ನು ಸಂಕಲನ ಮಾಡಿದಂಥವರು. ದೀಪಕರು ಡಾಕ್ಟರ್ ರಂಗ ಸಂಗೀತದಷ್ಟೇ ಅಲ್ಲದೆ ಉಭಯ ಗಾನ ಗಾರುಡಿಗ, ಸಂಗೀತದ ಮೇರು ಅಂಥ ಪರಮಶಿವನ್ನವರ ಅದೇ ಎತ್ತರದ ನಮ್ಮ ಡಾಕ್ಟರ್ ದೀಪಕ್ ಪರಮಶಿವನ್ನು IIT professor ಸಹ ಕೆನಡಾ ನಿವಾಸಿ, ಆದರೂ ಸಹ ಈ ಸಿನಿಮಾಕ್ಕಾಗಿ ಇಂಥದಕ್ಕಾಗಿ ಅಂತ ಯಾವಾಗಲೂ ಜೊತೆಗೂ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಶ್ರಾವ್ಯವಾದಂತಹ ಸ್ವರವನ್ನು ನೀವು ಗಮನಿಸಿದ್ದೀರಿ, ಕೇಳಿದ್ದೀರಿ. ಅದನ್ನು ಅದು ಸ್ವರ ಸಾಧನೆ ಮಾಡಿಕೊಟ್ಟಂಥವರು ಶಂಕರ ಶಾನುಭಾಗರು ಮಹಾಮತಿಯ, ಅವರಿಗೆ ನಾನು ವಂದನೆಯನ್ನು ಅರ್ಪಿಸಬೇಕಾಗಿದೆ. ಇನ್ನು ಕಾಕತಾಳಿ ಅನ್ನೋ ಹಾಗೆ ಈಕೆ ಹೆಸರು ಮಹಾಪದ್ಮ. ಗುರುಕುಲದಲ್ಲಿ ಈಕೆ ಒಬ್ಬ ವಿದ್ಯಾರ್ಥಿನಿಯಾಗಿದ್ದರೂ ಸಹ ಮಹಾಪದ್ಮ ಅಂತ ನಂತರ ಗೊತ್ತಾದ ನಮಗೆ. ಮಹಾಪದ್ಮ ಈಕೆ ಹೆಸರು. ಈಕೆಗೂ ಈಕೆ ನಡೆಸಿದಂಥ, ಈಕೆ ಕೊಟ್ಟಂಥ ಸಹಕಾರ ಮತ್ತು ಇಡೀ ಗುರುಕುಲ ಕೊಟ್ಟಂಥ ಸಹಕಾರ, ಎಲ್ಲ ಮಕ್ಕಳು ಅಲ್ಲಿದ್ದಾರೆ, ಆಕೆ ಜೊತೆಗಾರರೆಲ್ಲರೂ ಅಲ್ಲಿದ್ದಾರೆ. ಎಲ್ಲರಿಗೂ ಅವಕಾಶ ಆಗಿಲ್ಲ ಅಂತ ಅಷ್ಟೇ ಕೂತಿದ್ದಾರೆ ಅಲ್ಲಿ. ಆ ಎಲ್ಲರಿಗೂ ನಾನು ಆಭಾರ ಮತ್ತು ಮನ್ನಣೆ ವ್ಯಕ್ತಪಡಿಸ್ತೇನೆ. ಗುರುಮಾತೆಯಾಗಿ ಉಡುಪಿಯ ಪರಿಪೂರ್ಣ ಚಂದ್ರಶೇಖರರು, ಇವರು ಈಗ ಬಹುಭಾಷಾ ತಾರೆಯಾಗಿ ಮಿಂಚ್ತಾ ಇದ್ದಾರೆ. ಇವರು ಸಹ ಈ ಪ್ರಮುಖ ಪಾತ್ರವನ್ನು ಈ ಪದ್ಮಗಂಧಿಯಲ್ಲಿ ಮಾಡಿದ್ದಾರೆ. ಮತ್ತು ಮುರಳೀಧರರು ಪ್ರೊಫೆಸರ್ ಅವರು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಸಂಸ್ಕೃತ ಬೋಧಕರು. ಆದರೆ ಗಾಯನದ ಕ್ಷೇತ್ರದಲ್ಲಿ ನಮ್ಮ ಈ ಲಾವಣಿ ನೀವೇನು ಕೇಳಿದ್ದೀರಿ ಅದರ ಸಂಸ್ಕೃತ ಆವೃತ್ತಿಯನ್ನು ಹಾಡಿದಂಥವ್ರು. ಇದಿಷ್ಟು ಸಂಕ್ಷೇಪ ಪರಿಚಯ. ನಿಮಗೆ ಕೆಲವು ಸಮಯ ಕಡಿಮೆ ಇರೋದ್ರಿಂದ ಒಬ್ಬೊಬ್ಬರು ಎರಡು ಮಾತುಗಳನ್ನು ಆಡ್ಬೋದು ಸಾಧ್ಯವಿದೆ ಅಂತ ಒಂದು ಆರಂಭ ಮಾಡೋಣ. ಏನಾದ್ರು ಹೇಳೋದಿದ್ರೆ ದಯಮಾಡಿ ಹೇಳಿ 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 ಮಾತಾಡಿ. ನಾಗೇಶ್ ಆಚಾರ್ಯರು ಮಾತಾಡಿ.
ಛಾಯಾಗ್ರಹ ಹೇಗೆ ಮಾಡ್ತಾರೆ ಅಂತ. ಎರಡನೇದು ಕಮಲ ವಿಚಾರವಾಗಿ. ಕಮಲದ ವಿಚಾರವಾಗಿ ಎಷ್ಟು ತಿಳ್ಕೊಂಡೆ ಅಂದರೆ ಇನ್ನೊಬ್ಬರಿಗೆ ಹೇಳುವಷ್ಟು ನಾನು ಸಾಮರ್ಥ್ಯನ ಪಡ್ಕೊಂಡೆ ಈ ಕಮಲದ ಈ ಚಿತ್ರದಲ್ಲಿ ಅಭಿನಯಿಸೋದ್ರಿಂದ. ಹಾಗೆ ನಾವೆಲ್ಲ ಸಂಸ್ಕೃತದ ವಿದ್ಯಾರ್ಥಿನಿಗಳಾಗಿದ್ದರಿಂದ ಈ ಚಿತ್ರದಲ್ಲಿ ಭಾಗವಹಿಸಿದ್ದು ಮುಂದೆ ನಾವು ಸಂಸ್ಕೃತ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ನಮಗೆ ಒಳ್ಳೆ ಪ್ರೋತ್ಸಾಹ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು.
ಧನ್ಯವಾದ. ಪರಿಪೂರ್ಣ ಚಂದ್ರಶೇಖರರು ಈಗ.
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಕೊಟ್ಟದಕ್ಕಿಂತ ಈ ಸಿನಿಮಾದಿಂದ, ಈ ತಂಡದಿಂದ ನಾನು ಕಲ್ತದ್ದು ತುಂಬಾ ಇದೆ. ಮತ್ತೊಮ್ಮೆ ನಾವು ಈ ಸಿನಿಮಾಗೆ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ಟಿದ್ದೇವೆ. ಇಲ್ಲಿ ಕೆಲವೊಂದು ಸೀನ್ಸ್ ಅಲ್ಲಿ ನಾವು ಹೋಗಿ ಕಮಲದ ಕುರಿತಾದ ಮಾಹಿತಿಗಳನ್ನ ಕಲೆ ಹಾಕೋ ತರ ಇದೆ. ಬಟ್ ಆಕ್ಚುಯಲ್ ಆಗಿ ನಿಜವಾಗ್ಲೂ ನಾವು ಮಾಹಿತಿಯನ್ನ ತಿಳ್ಕೊಂಡಿದ್ದೇವೆ. ನಾನು ಗುರುಮಾತೆಯಾಗಿ ಇದ್ರಲ್ಲಿ ನಟಿಸಿದ್ದೇನೆ. ಬಟ್ ಈ ಸಿನಿಮಾದಲ್ಲಿ, ಈ ತಂಡದಲ್ಲಿ ನನಗಿಂತ ಒಬ್ಬ ಚಿಕ್ಕ ಸ್ಟೂಡೆಂಟ್ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಂಟೈರ್ ತಂಡದಲ್ಲಿ ಈ ಮಕ್ಕಳೆಲ್ಲ ತುಂಬಾ ಸಂಸ್ಕೃತವಾಗಿ ಸಂಸ್ಕೃತವನ್ನ ಮಾತಾಡ್ತಾರೆ ನಿರರ್ಗಳವಾಗಿ. ನನ್ಗೆ ಅದೆಲ್ಲ ಬರ್ತಾ ಇರ್ಲಿಲ್ಲ.
ಇವ್ರ ಹತ್ರ ನಾನು ಕೇಳ್ತಾ ಇದ್ದೆ, ಮಕ್ಕಳ ಹತ್ರ ಎಲ್ಲ, ಇದನ್ನ ಹೇಗೆ ಹೇಳೋದು, ಇದನ್ನ ಹೇಗೆ ಹೇಳೋದು. ನನ್ಗೆ ಎಲ್ಲಿಯೂ ನೀನ್ ದೊಡ್ಡವಳು, ನಾವು ಚಿಕ್ಕವರು, ನಮ್ಮ ಹತ್ರ ಕಲಿತಾ ಇದ್ದೀರಾ, ಕೇಳ್ತಾ ಇದ್ದೀರಾ ಅಂತ ಎಲ್ಲಿಯೂ ನನಗೆ ಆ ಫೀಲಿಂಗ್ಸೇ ಕೊಡ್ಲಿಲ್ಲ. ತುಂಬಾ ವಿನಯತೆಯಿಂದ, ಪ್ರೀತಿಯಿಂದ ನನಗೆ ಹೇಳಿಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತ ಪ್ರತಿಯೊಬ್ಬರೂ ಕೂಡ ನಾವು ತಂಡವಾಗಿರದೆ ಕುಟುಂಬವಾಗಿ ಈ ಸಿನಿಮಾವನ್ನ ಮಾಡಿದ್ದೇವೆ. ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡುತ್ತಾ ಇದ್ದದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ನೀವೆಲ್ಲರೂ ಈ ಸಿನಿಮಾವನ್ನ ಪ್ರಚಾರ ಮಾಡಬೇಕು. ಈ ಸಿನಿಮಾಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಧನ್ಯವಾದಗಳು.
ಸಭಾಪತಿಭ್ಯಶ್ಚ. ಸೋತ್ಸಾಹಾನಾಂ ನಾಸ್ತಿ ಅರ ಅಸಾಧ್ಯಂ ನರಾಣಾಂ ಮಾರ್ಗಾರಬ್ಧಾಃ ಸರ್ವಯತ್ನಾಃ ಫಲಂತಿ ಅಂತ ಹೇಳಿ ಹೇಳ್ತಕ್ಕಂಥ ರೀತಿಯಲ್ಲಿ ನಮ್ಮಲ್ಲಿ ಒಂದು ಒಳ್ಳೆಯ ಉತ್ಸಾಹ ಇತ್ತು ಅಂತ ಹೇಳಿದ್ರೆ ಅವಾಗ ಅಸಾಧ್ಯವಾಗಿರತಕ್ಕಂಥದ್ದು ಯಾವುದೂ ಇಲ್ಲ. ಆ ರೀತಿ ನಮ್ಮ ಡಾಕ್ಟರ್ ಎಸ್.ಆರ್. ಲೀಲಾ ಅವರಲ್ಲಿರತಕ್ಕಂತಹ ಒಂದು ಉತ್ಸಾಹ ಒಂದು ಪದ್ಮದ ಬಗ್ಗೆ ಕೂಡ ಒಳ್ಳೆಯ ಚಿತ್ರವನ್ನ ಮಾಡೋದಕ್ಕಾಗತ್ತೆ ಎಂಬುದನ್ನು ನಮಗೆ ನಿರೂಪಿಸಿ ತೋರಿಸಿದೆ. ಒಂದು ಸುಟ್ಟ ಅಯಸ್ಕಾಂತದ ಮೇಲೆ ಒಂದು ತೊಟ್ಟಿನ ನೀರು ಬಿದ್ದರೆ ಅದು ಆ ಕ್ಷಣದಲ್ಲೇ ಅದು ಸಂಪೂರ್ಣವಾಗಿ ಎವ್ಯಾಪರೇಟ್ ಆಗುತ್ತೆ. ಅದೇ ಆ ನೀರಿನ ತೊಟ್ಟು ಒಂದು ಕಮಲದ ಎಲೆಯ ಮೇಲೆ ಬಿದ್ದರೆ ಅದು ಮುತ್ತಿನ ಹಾಗೆ ಕಾಣಿಸುತ್ತೆ. ಅದೇ ನೀರಿನ ತೊಟ್ಟು ಸ್ವಾತಿ ನಕ್ಷತ್ರದ ದಿನ ಒಂದು ಕಪ್ಪೆ ಚಿಪ್ಪಲ್ಲಿ ಬಿದ್ದರೆ ಅದು ಒಂದು ಒಳ್ಳೆಯ ಮುತ್ತಾಗುತ್ತೆ. ಡಾಕ್ಟರ್ ಎಸ್.ಆರ್. ಲೀಲಾ ಅವರ ಭಾವನೆ ಎಂಬತಕ್ಕಂತಹ ಒಂದು ಬಿಂದು ನಮ್ಮ ಸುಚೇಂದ್ರ ಪ್ರಸಾದ್ ಅವರ ಮಸ್ತಿಷ್ಕ ಎಂಬತಕ್ಕಂತಹ ಕಪ್ಪೆ ಚಿಪ್ಪಲ್ಲಿ ಬಿದ್ದು ಎಲ್ಲರ ಸಹಕಾರದ ಮುಖಾಂತರ.
ಗಂಧತ್ರಯೋಪೇತಂ ಭೀಷ್ಮೀ ಮುದ್ಗರಾರ್ಪಿತಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸುಚೇಂದ್ರ ಪ್ರಸಾದ್ ಅವರು ದೊಡ್ಡ ಸಾಹಸ ಕೈ ಹಾಕಿದ್ದಾರೆ ಎಂದು ನಾವು ಭಾವಿಸ್ತಾ ಇದ್ದೇವೆ. ಕನ್ನಡ ಚಿತ್ರಗಳೇ ಲಾಭದಾಯಕವಲ್ಲದ ಈ ಸಮಯದಲ್ಲಿ ಸಂಸ್ಕೃತ ಮಾಧ್ಯಮದಲ್ಲಿ ಎಸ್.ಆರ್. ಲೀಲಾ ಅವರ ಸಹಕಾರದೊಂದಿಗೆ ಈ 2 ಗಂಟೆಗಳ ಅವಧಿಯ ಚಲನಚಿತ್ರವನ್ನು ನಿರ್ಮಿಸ್ತಾರೆ ಅಂತಂದ್ರೆ ಅವರ ಸಾಹಸಕ್ಕೆ ನಾವು ಮೆಚ್ಚಬೇಕು. ಒಂದು ಮಾತು, ಸಂಸ್ಕೃತ ಅನ್ನುವಂಥ.